ಆಲ್ಮೋಸ್ಟ್
ನಾವು ಮನೇಲಿ ಅಡುಗೆ ಮಾಡ್ಕೊಂಡ್ರು ಇಲ್ಲೇ ಬರ್ತೀವಿ, ಬೇಜಾರಾದ್ರೆ, ಚೆನ್ನಾಗಿ ತಿನ್ಬೇಕು ಅನ್ಸಿದ್ರೆ.
<laughs> ಓಕೆ.
ಇಲ್ಲಿ ಏನಂದ್ರೆ ಬಿಸಿ ಬಿಸಿಯಾಗಿ ಸಿಗುತ್ತೆ, ಅಂದ್ರೆ ನೀಟಾಗಿರುತ್ತೆ.
ಹಾಂ ಹಾಂ
ನಮ್ಮ ಕಣ್ಮುಂದೆ ಮಾಡೋದ್ರಿಂದ ನಮ್ಗೆ ಬೇರೆ ಕಡೆ ಹೋಟೆಲ್ ಹೋದ್ರೆ ಅವ್ರು ಹೆಂಗ್ ಮಾಡ್ತಾರೆ ಅಂತ ಗೊತ್ತಿರಲ್ಲ, ಇಲ್ಲಿ ನಮ್ಮ ಮುಂದೆನೆ ಮಾಡ್ತಾರಲ್ಲ, ಅದಕ್ಕಾಗಿ ಏನೋ ಒಂಥರ ನಂಬಿಕೆ.
ಹ್ಞೂ ನಂಬಿಕೆ, ಕರೆಕ್ಟ್.
ನಾವು ಸ್ಟಾರ್ಟಿಂಗ್ ಬಂದು ವಾಸುದೇವ ಅಡಿಗಾಸಲ್ಲಿ ವರ್ಕ್ ಮಾಡೋದು, ಅಲ್ಲೊಂದು 10 ವರ್ಷ.
ವಾಸುದೇವ್ ಅಡಿಗಾಸ, ಓ ಒಳ್ಳೆ ಸ್ಕೂಲಿಂದನೇ ಬಂದಿದ್ದಾರೆ ಆಗಿದ್ರೆ, <laughs> ಅದಕ್ಕೆ ನೋಡಿ ಜನ ಅಷ್ಟು ಬರೋದಿಲ್ಲ.
ಹ್ಮ್. ಹೌದು ಹೌದು. ಹೌದು.
ಓಕೆ. ನಮ್ಮ Suri Sante ಚಾನಲ್ನ ನೋಡ್ತಾ ಇರುವಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಬೆಂಗಳೂರಿನಲ್ಲಿ ವಾಸುದೇವ್ ಅಡಿಗಾಸ್ ಹೋಟೆಲ್ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ? ಅಂಥ ಹೋಟೆಲಲ್ಲಿ ಕ್ಲೀನರ್ ಆಗಿ ಸೇರಿಕೊಂಡು ಹಂತ ಹಂತವಾಗಿ ಬೆಳೆದು ಸಪ್ಲೈಯರ್ ಆಗಿ, ಕ್ಯಾಶಿಯರ್ ಆಗಿ, ಚೀಫ್ ಕಿಚನ್ ಇನ್ಚಾರ್ಜರ್ ಆಗಿ, ಮೇನ್ ಶೆಫ್, ಮೇನ್ ಅಡುಗೆ ಭಟ್ರಾಗಿ ಕೆಲಸ ಮಾಡಿಕೊಂಡು 10-15 ವರ್ಷ ಅಲ್ಲಿ ಕೆಲಸ ಮಾಡಿ ನಂತರ ಅವರು ಏನಾದರೂ ಒಂದು ಇಂಡಿಪೆಂಡೆಂಟಾಗಿ ನಾನು ಮಾಡಬೇಕು ಅಂದ್ಕೊಂಡು ಒಂದು ಪುಟ್ಟದಾಗಿ ಒಂದು ಹೋಟೆಲ್ನ ಸ್ಟಾರ್ಟ್ ಮಾಡಿದ್ದಾರೆ. ನಾನಿವತ್ತು ಆ ಹೋಟೆಲ್ನ ಪರಿಚಯ ಮಾಡ್ಸೋಕೆ ಬಂದಿದ್ದೀನಿ. ಅಲ್ಲಿ ಸಂಜೆ ಸ್ನ್ಯಾಕ್ಸ್ ತಿಂದಂಥವ್ರು, ಬೆಳಗ್ಗೆ ಟಿಫನ್ ಮಾಡಿದಂಥವ್ರು, ಸರ್ ಖಂಡಿತ ಈ ಹೋಟೆಲ್ ಮಾಡಿ ಭಾಳ ಅದ್ಭುತವಾಗಿದೆ ಅಂತ ಹೇಳಿದರು. ಈ ಹೋಟೆಲ್ ಎಲ್ಲಿದೆ ಅಂತಂದರೆ ಮೈಸೂರು ರೋಡಿಂದ ವಿಜಯನಗರಕ್ಕೆ ಹೋಗ್ಬೇಕಾದ್ರೆ ಅತ್ತಿಬೆಲೆ ಸ್ಟಾಪ್ ಅಂತ ಬರುತ್ತೆ, ಅತ್ತಿಗುಪ್ಪೆ ಸ್ಟಾಪ್ ಅಂತ. ಸೊ ಸ್ಟಾಪಲ್ಲಿ ಇಳ್ಕೊಂಡು ಅತ್ತಿಗುಪ್ಪೆ ಮೇನ್ ರೋಡಿಗೆ ಬಂದರೆ ರೈಟ್ ಸೈಡಲ್ಲಿ ನಿಮಗೆ ಧಾತ್ರಿ ಆಯುರ್ವೇದ ಹಾಸ್ಪಿಟ್ಲ್ ಅಂತ ಇದೆ. ಆ ಹಾಸ್ಪಿಟಲ್ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಓಪನ್ ಗ್ರೌಂಡ್ ಇದೆ, ಆ ಗ್ರೌಂಡಲ್ಲಿದೆ. ಸೊ ಸಿಕ್ಕಾಪಟ್ಟೆ ಕ್ರೌಡ್ ಅಂತೂ ಇದೆ. ಬನ್ನಿ ಇಲ್ಲಿ ಟಿಫನ್ ಮಾಡ್ತಾ ಇಲ್ಲಿ ಏನು ವಿಶೇಷ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಮೇಡಮ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ನಯನ ಅಂತ.
ಏನು ಮೇಡಮ್ ತಮ್ಮ ಹೆಸರು? ನಯನ ಅವರು. ಏನು ಮಾಡ್ತಾ ಇದ್ದೀರಾ?
ನಾನಿಲ್ಲಿ ಓದ್ತಾ ಇದ್ದೀನಿ.
ಯಾವ ಊರು ತಮ್ಮದು?
ನಮ್ದು ಹಾಸನ್.
ಹಾಸನ್. ಏನು ಓದ್ತಾ ಇದ್ದೀರಾ ಇಲ್ಲಿ?
ನಾನು UPSC coaching ಮಾಡ್ತಾ ಇದ್ದೀನಿ.
ಓಕೆ. ಸೊ ಇದು ನಿಮ್ಮ ರೆಗ್ಯುಲರ್ ಟಿಫನ್ ಪಾಯಿಂಟ್ ಇದು?
ಹೌದು, ಇಲ್ಲಿ ತುಂಬ ಅಫೋರ್ಡಬಲ್ ಆಗಿ ಸಿಗುತ್ತೆ, ನೀಟಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹಾಂ ಹಾಂ.
ನನ್ನ ಫೇವ್ರೇಟ್ ಇಲ್ಲಿ Palav.
ಓಕೆ.
ನಾನು ಇಲ್ಲಿ ಬಂದ ತಕ್ಷಣ ಏನು ತಿನ್ನಲಿ ಅನ್ನೋದೇ ಕನ್ಫ್ಯೂಷನ್ ಆಗುತ್ತೆ, ಚೆನ್ನಾಗಿರುತ್ತೆ.
ಹಾಂ ಹಾಂ. <laughs> ಓಕೆ.
ಅದಕ್ಕೆ ಯಾವಾಗಲೂ ಇಲ್ಲೇ ಬರ್ತೀನಿ.
ಹಾಂ ಹಾಂ. ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಿ?
ಹಾಂ, ಫ್ರೆಂಡ್ಸ್ ಎಲ್ಲ ಇಲ್ಲೇ ಬರ್ತೀವಿ. ನಾವು ಮನೇಲಿ ಅಡುಗೆ ಮಾಡ್ಕೊಂಡ್ರು ಇಲ್ಲೇ ಬರ್ತೀವಿ, ಬೇಜಾರಾದರೆ, ಚೆನ್ನಾಗಿ ತಿನ್ಬೇಕು ಅನ್ಸಿದ್ರೆ
ಆಲ್ಮೋಸ್ಟ್ ಓಕೆ. ಸೊ ಮನೇಲಿ ಅಡುಗೆ ಮಾಡ್ಕೊಂಡ್ರು ಕೂಡ ಒಳ್ಳೆ ಟೇಸ್ಟ್ ಆಗಿರೋ ಫುಡ್ ಬೇಕಂದ್ರೆ ಇಲ್ಲಿಗೆ ಬರ್ತೀರಿ.
ಇಲ್ಲೇ ಬರಬೇಕು ಅನ್ಸುತ್ತೆ, ಇಲ್ಲೇ ಬರ್ತೀವಿ.
Okay okay. So ಏನು ವಿಶೇಷ ಮೇಡಮ್ ಇಲ್ಲಿ?
ಇಲ್ಲಿ ಏನಂದ್ರೆ ಬಿಸಿ ಬಿಸಿಯಾಗಿ ಸಿಗುತ್ತೆ, ಅಂದ್ರೆ ನೀಟಾಗಿರುತ್ತೆ.
ಹಾಂ ಹಾಂ
ನಮ್ಮ ಕಣ್ಮುಂದೆ ಮಾಡೋದ್ರಿಂದ ನಮ್ಗೆ ಬೇರೆ ಕಡೆ ಹೋಟೆಲ್ ಹೋದ್ರೆ ಅವ್ರು ಹೆಂಗ್ ಮಾಡ್ತಾರೆ ಅಂತ ಗೊತ್ತಿರಲ್ಲ, ಇಲ್ಲಿ ನಮ್ಮ ಮುಂದೆನೆ ಮಾಡ್ತಾರಲ್ಲ, ಅದಕ್ಕಾಗಿ ಏನೋ ಒಂಥರ ನಂಬಿಕೆ.
ಹ್ಞೂ ನಂಬಿಕೆ, ಕರೆಕ್ಟ್. ಹಾಂ ಹಾಂ ಹಾಂ,
ಬೇರೆ ಕಡೆ ಚೆನ್ನಾಗಿರುತ್ತಾ ಇಲ್ವಾ, ನೀಟಾಗಿ ಮಾಡ್ತಾರಾ ಅನ್ನೋದು ಕನ್ಫ್ಯೂಷನ್ ಇರುತ್ತೆ ಮೊದಲೇ, ಇವಾಗೆಲ್ಲ ಚೆನ್ನಾಗಿರಲ್ವಲ್ಲ, ಹಂಗಾಗಿ ಇಲ್ಲೇ ಬರ್ತೀವಿ.
ನಿಜ. ಓಕೆ. ಈಗ ಹೊರಗಡೆದಕ್ಕೂ ಇಲ್ಲಿದಕ್ಕೂ ರೇಟ್ ಏನು ಅನ್ಸುತ್ತೆ ಮೇಡಮ್?
ಹೊರ್ಗಡೆ ಹೋಲ್ಸ್ಕೊಂಡ್ರೆ ಕಮ್ಮಿನೇ, ಹೊರಗಡೆ ಎಲ್ಲ ಎಕ್ಸ್ಟ್ರಾ ತಗೊಂತಾರೆ.
ಹಾಂ ಹಾಂ,
ಆಮೇಲೆ ನಮ್ಗೆ ದುಡ್ಡಿಲ್ಲ ಅಂದ್ರೂ ಕೊಡ್ತಾರೆ.
ಓಹೋ.
ಹಂಗಾಗಿ ಇದೆ.
ಬಟ್ ದೊಡ್ಡ ಹೋಟೆಲ್ಗೆ ಹೋದ್ರೆ ನೀವು ಹಂಗಾಗಲ್ಲ, ಕಂಪಲ್ಸರಿ ಕೊಡಲೇಬೇಕು.
ಆಗಲ್ಲ ಆಗಲ್ಲ.
ಸೊ ಇಲ್ಲಿ ಆ ಪ್ರೀತಿ ವಿಶ್ವಾಸ ಒಂದು ಬಾಂಡೇಜ್ ಆಗಿರುತ್ತೆ ಅಲ್ಲ.
ಹೌದು.
ಓಕೆ, ಬೇರೆ ಇವರ ಅಣ್ಣ ಅಕ್ಕನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರ ಮಕ್ಳ ಥರನೇ ಚೆನ್ನಾಗಿ ಮಾತಾಡಿಸ್ತಾರೆ.
ಓಕೆ
ಜಾಸ್ತಿ ಕಸ್ಟಮರ್ಸ್ ಇದ್ರೂನು ನಮಗ್ ಬೇಜಾರಾಗಲ್ಲ, ಮಾತಾಡಿಸ್ತಾರೆ.
ಓಕೆ, ಸೊ ಕಾಯ್ದು ನಿಂತು ತಿಂದು ಹೋಗ್ತೀರಿ.
ಹೌದು ಹೌದು.
Okay, thank you so much. ಅಕ್ಕರ ನಮಸ್ಕಾರ.
ಹೇಳಿ.
ಏನಕ್ಕ ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ ಅವ್ರು. ಯಾವ ಊರು ನಿಮ್ಮದು?
ನಮ್ಮದು ಚನ್ನಪಟ್ಟಣ ಹತ್ರ ಮೆಣಸ್ಕಾಳಿ ತಾಯಿ ಮನೆ.
ಓಕೆ,
ತಂದೆ ಮನೆ ಬಂದು ದೊಡ್ಡಹಳ್ಳಿ.
ಹಾಂ ಹಾಂ
ನನಗೆ ಕೊಟ್ಟಿರೋದು ಟಿ ಹೊಸಳ್ಳಿ ಆರ್ವಳ್ಳಿ.
ಹಾಂ, ಓಕೆ.
ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರು.
ಬೆಂಗಳೂರೇ. ಏನು ಓದಿದ್ದೀರಕ್ಕ ತಾವು?
7th ಓದಿದ್ದೀನಿ.
ಸೆವೆಂತು. ಯಾಕೆ ಮುಂದಕ್ಕೆ ಹೋಗಲಿಲ್ಲ?
ಅದು ಬಡ್ಸ್ತಾನ.
ಹಾಂ ಹಾಂ ಹಾಂ, ಓಕೆ. ಈಗ ನೋಡಿ, ನೀವು ಓದ್ರದ್ ಬಿಡಿ, ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಾ ಇಲ್ಲಿ?
ಕೆಲ್ಸದವ್ರಂತ ಯಾರಿಲ್ಲ, ಎಲ್ಲ ನಮ್ಮವ್ರಂತ ತಿಳ್ಕೊಂಡಿದೀವಿ.
ಹಾಂ, ಅದೇ ದೊಡ್ಡ ಗುಣ ನಿಮ್ಮದು.
ಅದೇ ಕೆಲ್ಸದವ್ರಂತ ಯಾರಿಲ್ಲ, ನಮ್ಮ ಅಣ್ಣ ತಮ್ಮದಿರಂತ ನಾವು ತಿಳ್ಕೊಂಡಿದೀವಿ ಅಷ್ಟೇ.
ಓಕೆ ಓಕೆ ಓಕೆ. ಏನಕ್ಕ ನಿಮ್ಮ ಹೋಟೆಲ್ ವಿಶೇಷ? ಎಷ್ಟು ವರ್ಷ ಆಯಿತು ಹೋಟೆಲ್ ಓಪನ್ ಆಗಿ?
10 ವರ್ಷ ಆಯ್ತು. ಫಸ್ಟು ಗೋಬಿ ಮಂಚೂರಿ ಸ್ಟಾರ್ಟ್ ಮಾಡಿದ್ವಿ.
10 ವರ್ಷ ಆಯಿತು. ಹಾಂ,
ಆಮೇಲೆ ನೂಡಲ್ಸು, ಫ್ರೈಡ್ ರೈಸು, ಬಜ್ಜಿ, ಬೋಂಡ, ಮದ್ದೂರು ವಡೆ, ಆಮೇಲೆ ನಾಷ್ಟ ಶುರು ಮಾಡಿದ್ವಿ.
ಹ್ಞೂ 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 ಹ್ಞೂ, ಓಕೆ. ನಿಮ್ಮ ಹೋಟೆಲ್ ವಿಶೇಷ ಏನಕ್ಕ?
ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ.
ಕಸ್ಟಮರ್ ಅಂತೂ ಹೇಳೋರು ಬಿಡಿ, Palav ಸಖತ್ತಾಗಿದೆ, Dosa ಉಪ್ಪಿಟ್ಟು ಸಖತ್ತಾಗಿದೆ ಅಂತ.
ಪಕ್ಕ.
ನೀವು ಇಲ್ಲೇ ಟಿಫನ್ ಮಾಡೋದು?
ಹಾಂ,
ಓಕೆ. ಸೊ ಅಣ್ಣವ್ರು ಏನಾಗ್ಬೇಕು ನಿಮಗೆ?
ತಮ್ಮನೇ ಮೈದಾ.
ಸ್ವಂತ ತಮ್ಮನಾ?
ಹಾಂ
ಓಕೆ ಓಕೆ. ಅಂದರೆ ಇದು ಹೋಟೆಲ್ ಇದು, ಅದಕ್ಕೆ ಹೆಸರೇ ಇಟ್ಟಿಲ್ಲ ನೀವು.
ಹಾಂ, ಮನೆಯಿಂದ ಮಾಡಿ ತಗೊಬರೋದು. ಅಯ್ಯಪ್ಪ ಟಿಫನ್ ಸೆಂಟರ್ ಅಂತ ಇಟ್ಟಿದ್ದು ಅವಾಗಿಂದನೂ ಅಷ್ಟೇ.
Ayyappa tiffin centre. Okay okay. ಇಲ್ಲಿ ಇಷ್ಟು ಜನ ಟಿಫನ್ ಮಾಡಿ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅನ್ನುವಾಗ ನಿಮ್ಗೆ ಏನು ಅನ್ಸುತ್ತೆ ಆ್ಯಕ್ಚುಲಿ?
ಖುಷಿ ಆಗುತ್ತೆ, ಮತ್ತೆ ಇನ್ನೂ ಹುಮ್ಮಸ್ಸು ತೋರಿಸುತ್ತೆ, ಮಾಡಬೇಕು ಅನ್ಸುತ್ತೆ.
ಖುಷಿ. ಹಾಂ ಹಾಂ. ಸೊ ನೋಡಿ, ಊರು ಬಿಟ್ಟು ಸ್ಟೂಡೆಂಟ್ಸ್ ಎಲ್ಲ ಬಂದಿರ್ತಾರೆ, ಅವ್ರಿಗೆ ಒಂದು ಅಕ್ಕನ, ತಂಗಿಯ, ಅಮ್ಮನ ಕೈ ರುಚಿ ತೋರ್ಸಂಗಾಗತ್ತೆ.
ಅದೇ ನಿಜ, ಅದ್ ನಿಜ ನಿಜ.
ಹಾಂ, ಕೆಲವರೆಲ್ಲ ಹೇಳ್ತಾ ಇದ್ರು ಅದು. ಹ್ಞೂ ಹ್ಞೂ, ಓಕೆ. ಬೇರೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಅಕ್ಕ?
ಏನಿಲ್ಲ, ಇನ್ನೂ ನಡ್ಸ್ಕೊಂಡು ಹೋಗ್ಲಿ.
ಓಕೆ ಓಕೆ.
ಅವ್ರ ಮಗ, ಅವರು ನನ್ನ ಮಗ, ಮುಂದೆ ಅವನು ನಡ್ಸ್ಕೊಂಡು ಹೋಗ್ಲಿ ಅಂತ.
ಯಾರ ಮಗ? ಹಾಂ ಹಾಂ ಹಾಂ, ಓಕೆ ಓಕೆ. ಇವರು ಇವರು ಇವ್ರು ಮಧ್ಯದ
ಓದವ್ರು ಯಾರು ಎಲ್ಲ ಒಂದೇ ಇದ್ದೀವಿ, ತಮ್ಮನೇ.
ತಮ್ಮನೇ. ಸೊ ಎಲ್ಲ ಒಟ್ಟಿಗೆ ಇದ್ದೀರಿ?
ಅದೇ ಒಂದು ಅವ್ರಿಗೆ ಸಪ್ರೇಟ್ ಇದೆ, ನಾವು ಸಪ್ರೇಟ್ ಇದ್ದೀವಿ, ಎಲ್ಲ ಒಂದೇ ಮನೇಲೇ ಇದ್ದೀವಿ.
ಓಕೆ ಓಕೆ ಓಕೆ. ಸೊ ಎಲ್ಲ ಬೆಂಗಳೂರೇ ಮೂಲತಃ?
ಬೆಂಗಳೂರೇ, ಎಲ್ಲ ಬೆಂಗಳೂರೇ.
ಸೂಪರ್ ಸೂಪರ್. ಓಕೆ ಅಕ್ಕ, ಸರಿ, thank you so much ಅಕ್ಕ.
ಅಣ್ಣವ್ರೆ ನಮಸ್ಕಾರ.
ನಮಸ್ತೆ ಸರ್.
ಏನಣ್ಣ ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಯಾವ ಊರಣ್ಣ ನಿಮ್ದು ಆ್ಯಕ್ಚುಲಿ? ಏನು
ನಮ್ಮದು ಆ್ಯಕ್ಚುಲಿ ಬಂದು HD Kote, Saragur.
HD Kote. Okay. ಈಗ ಬೆಂಗಳೂರು ಬಂದು ಎಷ್ಟು ವರ್ಷ ಆಯ್ತಲ್ಲ ಸರ್ ತಾವು?
ಬೆಂಗಳೂರಿಗೆ ಬಂದು 2006ನೇ ಇಸ್ವಿಲಿ ಬಂದಿದ್ದು.
2006ನೇ ಇಸ್ವಿ. ಏನು ಮಾಡಬೇಕು ಅಂತ ಬಂದ್ರಿ?
18 ವರ್ಷ. ಮಾಮೂಲಿ ಫುಡ್ ಡಿಪಾರ್ಟ್ಮೆಂಟಿಗೆ ಹಿಂಗೆ ಯಾರೋ ನಮ್ಮ ಗೊತ್ತಿರೋ ಪರಿಚಯ ಮಾಡೋದು ಕೆಲಸ ಸೇರಿಸಿದ್ರು.
ಹಾಂ ಹಾಂ.
ಅದೇ ಕಂಟಿನ್ಯೂ ಆಯಿತು.
ಓಕೆ.
ಇದು ಬಿಟ್ಟು ಬೇರೆ ಕೆಲಸಕ್ಕೆ ಹೋಗಲಿಲ್ಲ.
ಹಾಂ ಹಾಂ.
ಹಂಗಾಗಿ ಕುಕ್ಕಿಂಗ್ ಕಲ್ತ್ವಿ.
ಓ, ಆಗಿಂದ ನೀವು ಫಸ್ಟ್ ಬರ್ಬೇಕಾದ್ರೆ ಫುಡ್ ಮಾಡಬೇಕು ಅಂದ್ಕೊಂಡೆ ಬಂದಿದ್ದ.
ಹೌದು.
ಸೊ ಇದ್ರ ಬಗ್ಗೆ ಒಳ್ಳೆ ತರಬೇತಿ ತಗೊಂಡು ಎಲ್ಲಿ ವರ್ಕ್ ಮಾಡ್ತಾಯಿದ್ರಿ ಅಣ್ಣ?
ಹಾಂ, ನಾವು ಸ್ಟಾರ್ಟಿಂಗ್ ಬಂದು ವಾಸುದೇವ ಅಡಿಗಸಲ್ಲಿ ವರ್ಕ್ ಮಾಡೋದು, ಅಲ್ಲೊಂದು 10 ವರ್ಷ.
ವಾಸುದೇವ್ ಅಡಿಗಾಸು. ಓ, ಒಳ್ಳೆ ಸ್ಕೂಲಿಂದನೇ ಬಂದಿದ್ದೀರ ಆಗಿದ್ರೆ.
ಹೌದು ಹೌದು
ಅದಕ್ಕೆ ನೋಡಿ ಜನ ಎಷ್ಟು ಬರೋದಿಲ್ಲ.
ಹೌದು.
ಓಕೆ. ಏನು ಓದಿದ್ರಣ್ಣ ತಾವು?
ನಾವು 7th standard.
7th. Okay. ಅಲ್ಲಿ ವಾಸುದೇವ್ ಅಡಿಗಾಸಲ್ಲಿ ಏನೇನು ಮಾಡ್ತಿದ್ರಿ?
ಎಲ್ಲ ಮಾಡಿದ್ವಿ ಪ್ರತಿಯೊಂದು.
ಕುಕ್ಕಿಂಗಿಂದ ಹಿಡಿದು ಹಾಂ
ಫಸ್ಟ್ ವಾಷಿಂಗು, ಆಮೇಲೆ ಕ್ಲೀನಿಂಗು, ಆಮೇಲೆ ಸೂಪರ್ವೈಸರು, ಆಮೇಲೆ ಕಿಚನ್ ಅಸಿಸ್ಟೆಂಟು, ಆಮೇಲೆ ಕಟಿಂಗು, ಆಮೇಲೆ ಗ್ರೈಂಡ್ರು, Final cooking.
ಹಾಂ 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 ಹಾಂ. ಓ, ಸೊ ಹಂತ ಹಂತವಾಗಿ ಎಲ್ಲನೂ ಕಲ್ತ್ಕೊಂಡ್ಬಂದಿದ್ದೀರಾ.
10 ವರ್ಷ ಎಲ್ಲ ಕಲ್ತ್ಕೊ.
Super super. Okay.
ಇಲ್ಲಿ ಬಂದು ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ತಿದ್ರು. ಆಮೇಲೆ ಬಂದು ಇಲ್ಲಿ ಸಿಂಪಲಾಗಿ ಒಂದು ಹೋಟ್ಲ್ ಮಾಡ್ದೋ.
ಹಾಂ ಹಾಂ.
ಅದಾದಮೇಲೆ ಹೋಟ್ಲ್ ಅದು ಬಿಲ್ಡಿಂಗ್ ಎದ್ದೇಳ್ತು.
ಹ್ಞೂ.
ಆ ಬಿಲ್ಡಿಂಗ್ ಬಿಟ್ಟು ಮತ್ತೆ ಇಲ್ಲಿಗೆ ಬಂದು ಇಲ್ಲಿ 10 ವರ್ಷದಿಂದ ಹೋಟ್ಲು ಮಾಡ್ಕೊಂಡು ಹೋದ್ರು.
ಓಕೆ. ಇಬ್ಬರು ಅಂದರೆ ಯಾರ್ಯಾರಣ್ಣ?
ನಾವು ಮತ್ತು ನಮ್ಮಣ್ಣ. ಇನ್ನೊಂದು ಅಲ್ಲಿ ಹೋಟ್ಲಿದೆ, ಇನ್ನೊಂದು ಹೋಟ್ಲು ಮಾಡಿದ್ದೀವಿ.
ಅಣ್ಣ ಅವರು. ಹಾಂ.
ಹೋಟ್ಲಲ್ಲಿ ಅವ್ರು ಇರ್ತಾರೆ, ಇಲ್ಲಿ ನಾನು ಇರ್ತೀನಿ.
ಅದೆಲ್ಲಿ ಹೋಟೆಲ್ಲು?
ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲೇ ಕಾರ್ನರಲ್ಲಿ ಅಯ್ಯಪ್ಪ ಟಿಫನಿಸ್ ಅಂತೇಳಿ ಅಲ್ಲೊಂದು ಹೋಟ್ಲ್ ಇದೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಅವ್ರು ಅಲ್ಲಿರ್ತಾರೆ, ನಾನು ಇಲ್ಲಿರ್ತೀನಿ.
ಓ, ನೀವು ಇದು ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀರಾ ಹೆಂಗೆ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ. ಓಕೆ. ಸ್ವಂತ ಸ್ವಂತ ಅಣ್ಣನಾ?
ಕರೆಕ್ಟಾಗಿ ಇಲ್ಲ.
ಕಸಿನೇ.
ಹೋಟ್ಲಿಂದನೇ ಪರಿಚಯ ಆಗಿತ್ತು. ಒಂದೇ ಥರ ಕೆಲಸ ಮಾಡೋದ್ರಿಂದ ಹಿಂಗೆ ಪಾರ್ಟ್ನರ್.
ಹಾಂ ಹಾಂ ಹಾಂ. ಓಕೆ.
ಬೆಳಗ್ಗೆ ಅವ್ರದ್ದು, ಸಾಯಂಕಾಲ ನಮ್ಮದು ನಡೀತದೆ. Fried rice, noodles, mushroom, baby corn, ಕ್ಯಾಬೇಜು, ಸ್ನ್ಯಾಕ್ಸ್ ಐಟಮ್ ಸಾಯಂಕಾಲ ಇರುತ್ತೆ.
ಹಾಂ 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 ಹಾಂ. ಹ್ಞೂ ಹ್ಞೂ.
ಬೆಳಗ್ಗೆ ತಿಂಡಿ ಇರುತ್ತೆ.
ಓ, ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಇರುತ್ತೆ.
2 ಟೈಮ್ ಮಾಡುತ್ತೆ.
ಓಕೆ. ಸೊ ಮಧ್ಯಾಹ್ನ ಒಂದು ಬ್ರೇಕು.
ಹಾಂ, ಮಧ್ಯಾಹ್ನ ಮೊದ್ಲಿಗೆ ಮಾಡ್ತಿದ್ದೋ, ಇವಾಗ ಬ್ರೇಕ್ ಕೊಟ್ಕೊಂಡಿದ್ದೀವಿ, ಹುಡುಗರಿಲ್ಲ ಅಂತ.
ಹಾಂ. ಓಕೆ ಓಕೆ. ಬೆಳಗ್ಗೆ ಬಂದರೆ ಏನೇನು ಸಿಗುತ್ತೆ ನೋಡ ನಿಮ್ಮ ಹೋಟ್ಲಲ್ಲಿ?
ಬೆಳಗ್ಗೆ ಬಂದರೆ ಬಿಸಿ ಬಿಸಿ ಪೂರಿ ಲೈವು, ಅದು ಬಿಟ್ಟರೆ ಬಿಸಿ ಬಿಸಿ Dosa.
ಹಾಂ ಹಾಂ ಹಾಂ.
ರೈಸಲ್ಲಿ 4 ಥರ ಇದ್ದೇ ಇರುತ್ತೆ.
ಓಕೆ.
ಒಂದಿನ ಶೋಗೆ ಬಾತು, ಉಪ್ಪಿಟ್ಟು, lemon rice, veg pulao.
ಹಾಂ ಹಾಂ ಹಾಂ. Okay.
Main cooking master ಇವರೇನೆ.
ಓ, ಅಣ್ಣವರು. Okay Okay okay.
Lemon rice, jeera rice ಇದ್ದೇ ಇರುತ್ತೆ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರ್ತಣ್ಣ ನಿಮ್ಮ ಹೋಟೆಲ್ಲು?
ಕರೆಕ್ಟಾಗಿ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್.
8 ಗಂಟೆಯಿಂದ?
ಹಾಂ, 8ರಿಂದ 11 ಲಾಸ್ಟ್, 11:30 ಫೈನಲ್.
ಓಕೆ. ಓಕೆ. ಸಾಯಂಕಾಲ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ಸಾಯಂಕಾಲ 4:30 ಸ್ಟಾರ್ಟ್ ಆದರೆ 9:30,
ಓ, 4:30ರಿಂದ 9:30.
9:30.
Okay okay.
ಸಾಯಂಕಾಲ ಏನೇನು ಸಿಗುತ್ತೆ ಅಂದರೆ?
ಸಾಯಂಕಾಲ ಫ್ರೈಡ್ ರೈಸು, ನೂಡಲ್ಸು, ಗೋಬಿ ಮಂಚೂರಿ, ಮೊಸರು ಮಂಚೂರಿ, mushroom pepper dry, cauliflower manchurian, baby corn ಎಷ್ಟು ಸಿಗುತ್ತೆ.
ಹ್ಞೂ. ಓಕೆ. ಹಾಂ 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 ಹಾಂ. okay. ಹ್ಞೂ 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 ಹ್ಞೂ. ಪ್ರೈಸ್ ಹೆಂಗಣ್ಣ ನಿಮ್ಮಲ್ಲಿ?
ಪ್ರೈಸ್ ಎಲ್ಲ ರೇಟು ಕಮ್ಮಿನೇ ಇರುತ್ತೆ ಸರ್.
ಎಲ್ಲನಾ?
ಎಲ್ಲ ಪ್ರತಿಯೊಂದು.
ಓಕೆ.
ಪೂರಿ ತಗೊಂಡ್ರು 40, ಒಂದು Masala Dosa ತಗೊಂಡ್ರು 45.
ಹಾಂ.
ರೈಸಲ್ಲೆಲ್ಲ ಫುಲ್ ಡಿಸ್ಕೌಂಟ್ ಇದ್ದೇ ಇರುತ್ತೆ.
Okay okay.
ಸ್ಟೂಡೆಂಟ್ಗಳು ಜಾಸ್ತಿ, PGಲಿರೋರು ಸ್ಟೂಡೆಂಟ್ಗಳು
ಓಹೋ ಹೋ ಹೋ. ಹಾಂ ಹಾಂ ಹಾಂ. ಅದೇ ಒಬ್ರು ಹೇಳ್ತಾ ಇದ್ರು, ಸೊ ನಾವು ಮನೆಯಲ್ಲಿ ಮಾಡಿದ್ರು ಕೂಡ ಟೇಸ್ಟ್ ಆಗಿರೋದು ಬೇಕು ಅಂದರೆ ಇಲ್ಲೇ ಬಂದು ತಿಂತಾರಂತೆ. ಓಕೆ.
ಅವರೆಲ್ಲ ಇಲ್ಲೇ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟವ್ರೆ, ಬರ್ತಾರೆ.
ಹಾಂ ಹಾಂ. ಓಕೆ.
ಒಂದೊಂದು ನಾವು ಮಾತಾಡ್ಸೋದು ಮತ್ತು ಅವ್ರನ್ನ ಕೂಡ ಪ್ರೀತಿಗಳು ಚೆನ್ನಾಗಿ
ಹಾಂ, ಅದೇ ನಿಮ್ಮ ಪ್ರೀತಿ ವಿಶ್ವಾಸನೇ ದೊಡ್ಡ ಕಾರಣ.
ಹೌದು.
ಓಕೆ.
ಒಟ್ಟು ಒಂದೀಗ ಒಂದಿನ ಇಲ್ಲ, ಫೋನ್ಪೇ ವರ್ಕ್ ಆಗಿಲ್ಲ, ಪ್ರಾಬ್ಲಮ್ ಇದೆ, ಎಂಥವ್ರಿಗೂ ಆಗುತ್ತೆ.
ಹಾಂ ಹಾಂ.
ಮತ್ತು ನಾಳೆ ಬನ್ನಿ, ನಾಳಿದ್ದೆ ಬನ್ನಿ, ನೆಕ್ಸ್ಟ್ ಟೈಮ್ ಬಂದು ಮಾಡಿ ಅಂತ ನಾವು ಹೇಳ್ತೀವಿ.
Correct correct. Okay okay ಓಕೆ
ಹಂಗಾಗಿ ಅವರೆಲ್ಲ ಅಷ್ಟೇ. ಇಲ್ಲಿ ಎಷ್ಟು PG ಇದೆ ಅಷ್ಟು ಜನ ಬಂದು ತಿಂಡಿ ಮಾಡ್ತಾರೆ.
okay. ಹಾಂ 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 ಹಾಂ. ಇದು ವಾರದಲ್ಲಿ ಪ್ರತಿದಿನ ಇರುತ್ತಾ, ಇಂಥ ದಿನ ಇರಲ್ಲ, ಹಂಗೇನಾರು ಇರುತ್ತಾ ಹೇಗಣ್ಣ?
ಏನಿಲ್ಲ, ಪ್ರತಿದಿನ ಇರುತ್ತೆ. ವಾರ
ಪ್ರತಿದಿನ ಭಾನುವಾರ ಬಂದರೂ ಸಿಗುತ್ತೆ.
ಭಾನುವಾರ ಹೆವಿ ರಶ್ ಇರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ ಎಲ್ಲ ತಗೊಂಡು ಹೋಗ್ತಾರೆ.
ಹಾಂ ಹಾಂ. ಓ, ಭಾನುವಾರ ಬಂದರೆ ಜಾತ್ರೆ ಇಲ್ಲಿ.
ಜಾತ್ರೆ
<laughs> ಓಕೆ. ಬೇರೆ ಇಲ್ಲಿ ಕಸ್ಟಮರ್ಸ್ ಒಪಿನಿಯನ್?
ಬರ್ತಾರೆ, ಒಪಿನಿಯನ್ ಹೇಳ್ತಾರೆ ಎಲ್ಲ.
ಹಾಂ
ಮತ್ತೆ ಈ ಕಡೆ ಇದು ಫ್ಯಾಕ್ಟ್ರಿ ಐತಲ್ಲ ಯಾವುದು BHL, ಅಲ್ಲಿಂದ ತುಂಬ ಜನ ಎಂಪ್ಲಾಯ್ಗಳು ಬರ್ತಾರೆ.
ಹಾಂ ಹಾಂ ಹಾಂ. Okay okay.
ಅವರು ಅಲ್ಲಿ ಬಾಬೂಜಿ ನಗರ ಈ ಕಡೆ, ವಿಜಯನಗರ ಈ ಕಡೆ, ನಾಯಂಡಹಳ್ಳಿ, ನಾಗರಬಾವಿ ಸರ್ಕಲ್ಲು ಎಲ್ಲ ಆ ಕಡೆಯಿಂದೆಲ್ಲ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಓಕೆ Okay okay okay.
ಕೆಲವು ಬೇಕ್ರಿಗಳಿಗೆಲ್ಲ ಪಾರ್ಸಲ್ ಹೋಗುತ್ತೆ,
ಹ್ಞೂ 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 ಹ್ಞೂ. ಸೊ ಇಲ್ಲಿ ತಿನ್ನೋದ್ರ ಜೊತೆಗೆ ಪಾರ್ಸಲ್ನ ತೊಗೊಂಡೋಗ್ತಾರೆ.
ತಗೊಂಡು ಹೋಗ್ತಾರೆ. ಒಂದು 15 20, ಒಂದೊಂದು ಎರಡೆರಡು ಕಡೆ, ಮೂರು ಮೂರು ಕಡೆ.
ಓಕೆ ಓಕೆ. ಹ್ಞೂ. Okay okay.
ಆ ಕಡೆ ಗಂಗೋಡ್ನಹಳ್ಳಿ ಕಡೆ ಹೋದರೆ ಮಸಾಲೆ ಮನೆ ಆ ಕಡೆ ಎಲ್ಲ ಪಾರ್ಸಲ್ ಹೋಗುತ್ತೆ.
ಹ್ಞೂ ಹ್ಞೂ. ಓಕೆ ಓಕೆ
ಎಲ್ಲ ಫೋನ್ ಮಾಡಿ ಹೇಳ್ತಾರೆ ಇಷ್ಟು ಬೇಕು ಅಂತ, ಆರ್ಡ್ರ್ ಕಳಿಸಿ, ಅವರೇ ಬಂದು ತಗೊಂಡು ಹೋಗ್ತಾರೆ.
ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ. ಅಡ್ವಾನ್ಸಾಗಿ ಎಲ್ಲ ಮಾಡಿಟ್ಬಿಟ್ಟಿರ್ತೀರಿ.
ಏನೋ ಬರೋದು ಒಂದು 10 ನಿಮಿಷ ಅಂತೇಳಿ ರೆಡಿ ಮಾಡಿರ್ತೀವಿ, ಅವ್ರು ತಗೊಂಡು ಹೋಗ್ತಾರೆ.
ಓಕೆ
ಮುದ್ದೆ ಇದೆ.
ಸರ್ ನಮಸ್ಕಾರ.
ಮತ್ತೆ ರಮೇಶ್.
ಏನು ಸರ್ ನಿಮ್ಮ ಹೆಸರು? ರಮೇಶ್. ಏನು ಮಾಡ್ತೀರಾ ತಾವು?
ನಾವು ಇಲ್ಲೇ company, private company.
Okay okay. So ನೀವು ರೆಗ್ಯುಲರ್ ಇಲ್ಲೇನ ಟಿಫನ್ ಮಾಡೋದು ಯಾವಾಗಲೂ?
ಹಾಂ, ಹೌದು.
ಓಕೆ. ಹೇಗಿದೆ ಸರ್ ಟಿಫನು?
ಚೆನ್ನಾಗಿದೆ, ಒಳ್ಳೆ ಟೇಸ್ಟಿ. ಓಕೆ.
ಏನು ಇಷ್ಟ ಆಗುತ್ತೆ ನಿಮಗೆ?
ಇಡ್ಲಿ, Dosa, ಪೂರಿ, ರೈಸ್ ಎಲ್ಲ ಹಾಂ ಮನೆ ಥರನೇ ಚೆನ್ನಾಗಿದೆ.
ಓಕೆ. ಸೇಮ್ ಮನೆ ತಿಂಡಿ ಥರ ಇರುತ್ತಾ? ಓಕೆ. ಸೊ ಫ್ರೆಶ್ ಆಗಿ ಇಲ್ಲೇ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ.
ಹಾಂ ಹಾಂ, ಯಾವಾಗಲೂ ಇಲ್ಲೇ ಬರ್ತೀವಿ.
ಓಕೆ. ಸೊ ನೀವು ಇಲ್ಲೇ ತಿನ್ನೋದಲ್ಲದೆ ಮನೆಗೂ ಪಾರ್ಸಲ್ ತೊಗೊಂಡೋಗ್ತೀರಾ?
ಹಾಂ ಹಾಂ ಹಾಂ, ತಗೊಳ್ತೀವಿ.
Okay, thank you.
Thank you.
ಗುರು, ಏನು ನಿಮ್ಮ ಹೆಸರು? ಅಭಿ ಅವರು. ಏನು ಮಾಡ್ತಿದ್ರಿ?
ಡ್ರೈವರ್ ಕೆಲಸ.
Driving work. Okay, ಯಾವ ಊರು ನಿಮ್ಮದು?
ನಮ್ಮದು ಹೊಸಪೇಟೆ ಹತ್ರ ಹಂಪಿ.
ಹಂಪಿ. ಓ, ಹಂಪಿ ಅವರು, ವಿಜಯನಗರ ಸಾಮ್ರಾಜ್ಯ. ಓಕೆ, ಸೊ ನೀವು ರೆಗ್ಯುಲರ್ ಇಲ್ಲೇ ಟಿಫನ್ ಮಾಡೋದು ಯಾವಾಗಲೂ?
ಹ್ಞೂ, ಇಲ್ಲ.
ಓಕೆ, ಸೊ ಏನು ಅನ್ಸುತ್ತೆ ಟಿಫನ್ ಇಲ್ಲಿ ನಿಮಗೆ? ಏನೇನು ಟ್ರೈ ಮಾಡಿರಿ?
ಚೆನ್ನಾಗೈತೆ, ಚೆನ್ನಾಗೈತಣ್ಣ. ಪೂರಿ, ಚಿತ್ರಾನ್ನ, Set dosa ಚೆನ್ನಾಗಿದೆ.
ಹಾಂ ಹಾಂ, ಓಕೆ. ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಿ?
ಆಗಾಗ ಬರ್ತೀವಿ ಅಣ್ಣ.
ಓಕೆ, ಸೊ ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕಾದ್ರೆ ಇಲ್ಲಿ ಟಿಫನ್ ಮಾಡ್ಕೊಂಡೇ ಹೋಗೋದು?
ಇಲ್ಲೇ ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋದು.
ಹಾಂ ಹಾಂ ಹಾಂ. ಸೊ ಕಮ್ಮಿ ರೇಟಲ್ಲಿ ಒಳ್ಳೆ tiffin.
ಒಳ್ಳೆ tiffin.
Okay, bye, thank you. ಏನು ನಿಮ್ಮ ಹೆಸರು?
ಪ್ರಫುಲ್ ಅಂತ.
ಪ್ರಫುಲ್. ಯಾವ ಊರು ತಮ್ಮದು?
ನಮ್ಮ ಮೈಸೂರು.
ಮೈಸೂರು. ಓಕೆ, ನಿಮ್ಮ ರೆಗ್ಯುಲರ್ ಟಿಫನ್ ಪಾಯಿಂಟಾ ಇದು?
ನಮ್ದು ಇದೆ ರೆಗ್ಯುಲರ್.
ಓಕೆ, ನೀವು ನಿಮ್ಮ ಸ್ನೇಹಿತರು ಬರ್ತೀರಿ?
ಹಾಂ, ಎಲ್ಲ ಬರ್ತಾರೆ. ಇನ್ನೊಬ್ರು ಅಲ್ಲಿದ್ದಾರೆ, ಅವರೆಲ್ಲ ಬರ್ತಾರೆ.
ಓಕೆ, ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಸರ್, ನಾವು ಯೂಶಲಿ Dosa ಎಲ್ಲ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಹಾಂ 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 ಹಾಂ, ಓಕೆ,
ಬಟ್ ಯೂಶಲಿ ಪ್ರಿಫರ್ ಮಾಡೋದು Masala Dosa ಅಥವಾ Set dose.
ಹಾಂ ಹಾಂ. ಆಮೇಲೆ ಕಣ್ಮುಂದೆ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತಾರೆ, ಅದು ಖುಷಿ ಆಗೋದು ಅಲ್ವಾ?
ಹಾಂ, ಹೌದೌದೌದು, ಅಲ್ಲೇ ಹಾಕಿ ಅಲ್ಲೇ ಮಾಡಿ.
ಸೊ ಫ್ರೆಶ್ ಅನ್ಸೋ ಫೀಲ್ ಆಗುತ್ತೆ.
ಹೌದೌದು, ಹ್ಞೂ, ಖಂಡಿತ.
ಅಟ್ಲೀಸ್ಟ್ ಹೋಟೆಲ್ಗಳಲ್ಲಿ ಒಳಗಡೆ ಏನು ಮಾಡ್ತಾರೋ ಏನೋ ಅದು ಗೊತ್ತೇ ಆಗಲ್ಲ.
ಮಾಡ್ತಾರೋ ಏನೋ ಗೊತ್ತಿಲ್ಲ, ಇಲ್ಲಿ ಓಪನ್ ಆಗಿ ಮಾಡ್ತಾರಲ್ಲ, ಚೆನ್ನಾಗಿ ಮಾಡ್ತಾರೆ.
ಹಾಂ, ಸೊ ಹಂಗಾಗಿ ಹೈಜಿನಿಕ್ ಆಗಿ.
ಹೈಜಿನಿಕ್ ಆಗಿ ಮಾಡ್ತಾರೆ, ಟೇಸ್ಟು ಚೆನ್ನಾಗಿದೆ.
ರೈಟ್,
ಎಲ್ಲರೂ ಬರ್ತಾರೆ, ಎಲ್ಲ ಥರ ವರ್ಗದ ಜನರು ಬರ್ತಾರೆ.
thank you
okay.
brother. ನಮಸ್ಕಾರ.
ನಮಸ್ಕಾರ, ಗಗನ್ ಅಂತ.
ಏನು ನಿಮ್ಮ ಹೆಸರು? ಗಗನ್. ಯಾವ ಊರು ನಿಮ್ಮದು?
ನಮ್ಮದು ತುರುವೇಕೆರೆ.
ತುರುವೇಕೆರೆ.
ಹಾಂ, ಸ್ಟಡಿ ಮಾಡ್ತಾ ಕೋಚಿಂಗ್, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ.
ಓಕೆ, ಏನು ಓದ್ತಾ ಇದ್ದೀರಿ? ಓಕೆ ಓಕೆ, ಸೊ ಹೇಗಿದೆ ಟಿಫನ್ ಇಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆ.
ನಮ್ಮಂಥ ಸ್ಟೂಡೆಂಟ್ಸ್ಗಳಿಗೆ ಅಫೋರ್ಡಬಲ್ ಆಗಿದೆ.
ಓಕೆ,
ಈಗ ನಾವು ಸುಮ್ಮನೆ ಕಾಸ್ಟ್ಲಿ ದುಡ್ಡು ಕೊಟ್ಟು ಎಲ್ಲ ತಿನ್ನೋಕ್ಕಾಗಲ್ಲ.
ಕರೆಕ್ಟು.
ಅದರಿಂದ ನಮ್ಮಂಥ ಸ್ಟೂಡೆಂಟ್ಸ್ಗಳಿಗೆ ಲಿಮಿಟೆಡ್ ಅಮೌಂಟಲ್ಲಿ ಇಷ್ಟು ಚೆನ್ನಾಗಿರೋ ಟೇಸ್ಟು.
ಹಾಂ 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 ಹಾಂ
ನಾವು ಡೈಲಿ ಹೊರ್ಗಡೆನೇ ತಿನ್ನೋದ್ರಿಂದ ನಾವು ಲಾಂಗ್ ಟೈಮ್ ಓದಬೇಕಾಗಿರುತ್ತೆ.
ಹಾಂ ಹಾಂ ಹಾಂ,
ಅದು ಹೆಲ್ತಿಗೆ ಅಪ್ಸೆಟ್ ಆಗೋದು.
ಕರೆಕ್ಟು.
ಬೇರೆ ಕಡೆ ತಿನ್ಕೊಂಡು ಹೋದರೆ ಅಷ್ಟು ಸೋಡಾ ಗೀಡ ಹಾಕಿರ್ತಾರೆ, ಕುತ್ಕೊಳ್ಳೋಕ್ಕಾಗಲ್ಲ ಓದೋಕ್ಕೆ. ನಮಗೆ ಹೋಗಿ 1 ಅವರ್ 2 ಅವರ್ಗೆ ನಿದ್ದೆ ಎಳೆಯುತ್ತೆ. ಬಟ್ ಇಲ್ಲಿ ನನಗೆ ಆ ರೀತಿ ಫೀಲ್ ಆಗಿಲ್ಲ ಯಾವತ್ತೂ.
ಹ್ಞೂ ಹ್ಞೂ, super, very good sir, thank you so much.
ಚೆನ್ನಾಗಿದೆ.
ಅಂದಾಜು ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಅಣ್ಣ ಹೋಟೆಲ್ ಫಸ್ಟ್ ನೀವು ಮಾಡಬೇಕಾದ್ರೆ?
2000, 3000 ಇಂದ ಸ್ಟಾರ್ಟ್
ಸ್ಟಾರ್ಟ್ ಮಾಡಿದ್ದು. ಓಕೆ, ಇವಾಗ ಡೈಲಿ ಎಷ್ಟು ರೊಟೇಷನ್ ಆಗುತ್ತೆ ಅಣ್ಣ ಅಂದಾಜು?
ಆಗುತ್ತೆ. ಅಂದಾಜು ಹೇಳೋಕ್ಕಾಗಲ್ಲ,
ಹಾಂ, ಒಂದು ಹೆಚ್ಚು ಕಮ್ಮಿ ಅಂದರೆ?
ಹಾಗೆ ಆಗುತ್ತೆ.
ಓಕೆ,
ಒಂದು 3000 ಸ್ಟಾರ್ಟ್ ಮಾಡಿದ್ದು 10,000ವರೆಗೂ ತಗೊಂಡೋಗಿ ಬಿಟ್ಟಿದ್ದು.
Okay okay, right right. So ಒಳ್ಳೆ ಕ್ವಾಲಿಟಿ ಹೈಜಿನಿಕ್ ಫುಡ್ಡು.
ರೈಸಲ್ಲೆಲ್ಲ ಅನ್ಲಿಮಿಟೆಡ್.
ಹಾಂ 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 ಹಾಂ. ಅದೇ ಒಬ್ರು ಹೇಳ್ತಾ ಇದ್ರು, ನಾವು ಹಾಫ್ ತಗೊಂಡ್ರು ಅದು ಫುಲ್ ರೇಂಜ್ಗೆ ಇರುತ್ತೆ ಅಂತ ಹೇಳಿದ್ರು.
ಅಷ್ಟೇ ತಗೊಳ್ಳೋದು ಅವರು. ಯಾರು ಈ ಹಾಸ್ಟೆಲ್ಲು ಮತ್ತು PGಲಿ ಇರೋಲ್ಲ, ಹಾಫ್ಗೆ ಸಾಕು ಸರ್, ನಿಮ್ಮ ಹತ್ರ ಕ್ವಾಂಟಿಟಿ ಜಾಸ್ತಿ ಅವರೇ ಹೇಳ್ತಾರೆ.
ಓಕೆ ಓಕೆ ಓಕೆ, ಅದೇ. ಹಾಂ,
ತಿನ್ನಲಿ, ಚೆನ್ನಾಗಿ ಓದಲಿ ಅವರು.
Correct correct. ಈ ವಿಡಿಯೋ ನೋಡ್ಕೊಂಡು ಬರೋದಾದ್ರೆ ಎಲ್ಲಿ ಬರ್ತಾಣ ನಿಮ್ಮ hotel?
Vijayanagara Attiguppe 14 main road.
ಓ, Attiguppe main ರೋಡಾ ಇದು?
Attiguppe, ಹಾಂ, 14 ಮೇನ್ ರೋಡ್ ಇದು.
ಓಕೆ.
ಈ ರೈಟ್ಗೆ ಹೋದರೆ ವಿಜಯ್ ಚಂದ್ರ ಲೇಔಟ್ ಸಿಗುತ್ತೆ.
ಹಾಂ ಹಾಂ,
ಈ ಕಡೆ ಹೋದರೆ Vijayanagara main road, satellite Deepanjali Nagar.
Okay okay. So ಈ ಕಡೆ ಬಲಗಡೆ ಹೋದ್ರೆ?
ಬಲಗಡೆ ಹೋದರೆ ಚಂದ್ರ ಲೇಔಟು, ನಾಗರಬಾವಿ, ಎರಡು ಅಷ್ಟೇ.
ಓಕೆ ಓಕೆ.
ಒಂದು ಹಾಫ್ ಕಿಲೋಮೀಟರ್ ಇದೆ ಅಷ್ಟೇ.
ಹಾಂ ಹಾಂ ಹಾಂ. ಸೊ ಅತ್ತಿಗುಪ್ಪೆ ಮೇನ್ ರೋಡ್ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ, ಅತ್ತಿಗುಪ್ಪೆ 14 ಮೇನ್ ರೋಡ್ ಅಂತ ಹೇಳ್ತಾರೆ.
Okay okay, thank you so much. ಚೆನ್ನಾಗಿದೆ.
Thank you.
ಕೇಳಿದ್ರಲ್ಲ ಆತ್ಮೀಯರೇ, ಶ್ರೀ ಅಯ್ಯಪ್ಪ ಟಿಫನ್ ಸೆಂಟರ್ನ ಕಥೆಯನ್ನು. ನಿಜವಾಗ್ಲೂ ಕೂಡ ಭಾಳ ಅದ್ಭುತವಾಗಿದೆ. ಇವರು ವಾಸುದೇವ್ ಅಡಿಗಾಸಲ್ಲಿ 10 ವರ್ಷ ಕೆಲಸ ಮಾಡಿ ಭಾಳ ಪ್ರೊಫೆಷನಲ್ ಆಗಿ ಅಡುಗೆ ಕೆಲಸವನ್ನು ಕಲಿತು ಭಾಳ ಚೆನ್ನಾಗಿ ಒಂದು ಹೋಟೆಲ್ನ ಮಾಡ್ತಾ ಇದ್ದಾರೆ. ಬರೀ 2,000 ರೂಪಾಯಿಂದ 2,500 ರೂಪಾಯಿಂದ ಸ್ಟಾರ್ಟ್ ಮಾಡಿದಂಥ ಬಿಸ್ನೆಸ್ಸು 10ರಿಂದ 12,000 ರೂಪಾಯಿ ದುಡಿತೀವಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲೇ ಗೊತ್ತಾಗುತ್ತೆ ಇಲ್ಲಿಯ ಫುಡ್ಡು ಎಷ್ಟು ಹೈಜಿನಿಕ್ ಆಗಿ ಎಷ್ಟು ಟೇಸ್ಟ್ ಇರುತ್ತೆ ಅಂತ. ಇಲ್ಲಿ PGಗಳಿದೆ, ಎಲ್ಲ PG students, officials ಮತ್ತು ಅಕ್ಕಪಕ್ಕದ ಮನೆಯವರು ಇಲ್ಲೇ ಬಂದು ಟಿಫನ್ ಮಾಡ್ತಾರೆ. ಸೊ ನೀವು ಕೂಡ ಬನ್ನಿ, ಇಲ್ಲಿ ಟಿಫನ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.